ಆತ್ಮೀಯರೇ, ಶ್ರೀ ಪುಟ್ಟಪರ್ತಿ ಸಾಯಿಬಾಬಾವರ ಪ್ರಕಾರ ಶಿಕ್ಷಣ ಎಂದರೆ education must award self confidence, the courage to depend on one's own strength. ಆತ್ಮೀಯರೇ, ಶಿಕ್ಷಣ ಆತ್ಮವಿಶ್ವಾಸವನ್ನು, ಸ್ವಂತ ಶಕ್ತಿಯನ್ನು ಅವಲಂಬಿಸುವ ಧೈರ್ಯವನ್ನು ನೀಡಬೇಕು. ಹಾಗಾದರೆ ಅದಕ್ಕೆ ಶಿಕ್ಷಣ ಎಂದು ಕರೆಯುತ್ತೇವೆ. ಆತ್ಮೀಯರೇ, ಇಂದು ವಿಷಯಕ್ಕೆ ಬರೋಣ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಜಿಯ ದಿನಾಂಕ ಮತ್ತು ಪರೀಕ್ಷಾ ತಿಂಗಳ ಪ್ರಶ್ನೆ ಪತ್ರಿಕೆಯ ಮಾದರಿ, ವಿಶೇಷ ಕಾರ್ಯಾಗಾರ, ಈ ಪ್ರವೇಶ ಪರೀಕ್ಷೆಗೆ ಬೇಕಾಗುವ ದಾಖಲಾತಿಗಳು ಎಲ್ಲ ವಿವರವನ್ನು ಇಂದು ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡಲಿದ್ದೇನೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿ ಬೇಕಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆತ್ಮೀಯರೇ, ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, ಭಾರತದ ಏಕಮಾತ್ರ ಗುರುಕುಲ ಪದ್ಧತಿಯೊಂದಿಗೆ ಆಧುನಿಕ ಅಂದರೆ ಸಿ ಬಿ ಎಸ್ ಸಿ ಶಿಕ್ಷಣದೊಂದಿಗೆ ನಡೆಸುವ ಏಕೈಕ ಸಂಸ್ಥೆ ಅದು ಅಳಿಕೆ ಸಂಸ್ಥೆ ಆಗಿದೆ. ಆತ್ಮೀಯರೇ, ಮಂಗಳೂರು ದಕ್ಷಿಣ ಭಾಗಕ್ಕೆ ಕೇರಳದ ಉತ್ತರ ಗಡಿಗೆ ಹೊಂದಿಕೊಂಡಿರುವ ಹಸಿರು ಪ್ರದೇಶದಿಂದ ಹಾಗೂ ಬೆಟ್ಟ ಗುಡ್ಡಗಳ ನಡುವೆ ಕಂಗೊಳಿಸುವ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಆತ್ಮೀಯರೇ ಆತ್ಮೀಯರೇ ಅಳಿಕೆ ಶಾಲೆ ಭಾರತದ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಉಳಿಸುವ ಏಕೈಕ ಶಾಲೆಯಾಗಿದೆ. ವಸತಿ ಶಾಲೆಗೆ ಪ್ರವೇಶ ದೊರೆಯುವ ತರಗತಿಗಳು ಆರನೇ ತರಗತಿ ಸ್ಟೇಟ್ ಮತ್ತು ಸಿ ಬಿ ಎಸ್ ಸಿ ಶಾಲೆಗಳಿಗೆ ಇಲ್ಲಿ ಪ್ರವೇಶವಿದೆ. ಅದೇ ಪ್ರಕಾರವಾಗಿ ಎಂಟನೇ ತರಗತಿ ಸಿ ಬಿ ಎಸ್ ಸಿ ಮತ್ತು ಸ್ಟೇಟಿಗೆ ಇಲ್ಲಿ ಪ್ರವೇಶವಿದೆ. ಆತ್ಮೀಯರೇ, ಅಂದರೆ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಅಥವಾ ಏಳನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಅಂದರೆ ಬಾಲಕರಿಗೆ ಇಲ್ಲಿ ಅವಕಾಶವಿದೆ. ಆತ್ಮೀಯರೇ, ಅರ್ಜಿ ಕರೆಯುವ ತಿಂಗಳು ಫೆಬ್ರವರಿ ಮೊದಲನೇ ವಾರದಲ್ಲಿ ಮತ್ತು ಪರೀಕ್ಷಾ ದಿನಾಂಕ ಅದು ಏಪ್ರಿಲ್ ತಿಂಗಳಿನಲ್ಲಿ ಇರುತ್ತದೆ. ಆತ್ಮೀಯರೇ, ಬೇಕಾಗುವ ದಾಖಲಾತಿಗಳು: ಐದನೇ ತರಗತಿ ಓದುತ್ತಿರುವ ಬಾಲಕರು ತಮ್ಮ ಮಧ್ಯ ಮಧ್ಯಮ ವಾರ್ಷಿಕ ಪರೀಕ್ಷೆಯ ಅಂದರೆ mid term S A one ಆ ಪರೀಕ್ಷೆಯ ಅಂಕಪಟ್ಟಿಯನ್ನು ಮುಖ್ಯ ಗುರುಗಳಿಂದ ಪಡೆದುಕೊಳ್ಳಬೇಕಾಗುತ್ತದೆ. ಅಂದರೆ ಮುಖ್ಯ ಗುರುಗಳ ಸಹಿ ಅದಕ್ಕೆ ಇರಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ಏಳನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಸಹ ತಮ್ಮ ಶಾಲೆಯಿಂದ ಅರ್ಧವಾರ್ಷಿಕ ಅಥವಾ ಎಸ್ ಎ ಒನ್ ಪರೀಕ್ಷೆಯ ಅಂಕಪಟ್ಟಿಯನ್ನು ಮುಖ್ಯ ಗುರುಗಳೊಂದಿಗೆ ರುಜುವಾಗಿರುವುದನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಏಕೆಂದರೆ ಇದನ್ನು ಅಪ್ಲಿಕೇಶನ್ ಸಹಿತ ಅಲ್ಲಿಗೆ ಕಳಿಸಬೇಕಾಗುತ್ತದೆ. ಆತ್ಮೀಯರೇ, ನಮ್ಮದು Vikas Navodaya Sainik classes Hangal. ಆತ್ಮೀಯರೇ, ಜಿಲ್ಲಾ ಹಾವೇರಿ. ನಾವು ಅಳಿಕೆ ಶಾಲೆಗಾಗಿ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತಿದ್ದೇವೆ ಪ್ರತಿ ವರ್ಷವೂ. ಇದು ಅನೇಕ ವರ್ಷಗಳಿಂದ ನಡೆದು ಬಂದ ಪರಂಪರೆಯಾಗಿದೆ. ನಮ್ಮಲ್ಲಿ ಆ ಶಾಲೆಯಲ್ಲಿ ಓದಿ ಈಗ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಆತ್ಮೀಯರೇ, ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಇದು ಹದಿನೈದು ದಿನಗಳ ಕಾರ್ಯಾಗಾರವಾಗಿದೆ. ಐದನೇ ತರಗತಿ, ಏಳನೇ ತರಗತಿ ಬಾಲಕರಿಗೆ ಮಾತ್ರ. ಏಪ್ರಿಲ್ ಒಂದರಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಕಾರ್ಯಾಗಾರ ಪ್ರಾರಂಭವಾಗುತ್ತದೆ. ಈ ಕಾರ್ಯಾಗಾರಕ್ಕೆ ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ಪ್ರವೇಶ ಪರೀಕ್ಷೆಯ ವಿಷಯಗಳನ್ನೂ ಸಹ ಇದರಲ್ಲಿ ಬೋಧಿಸುತ್ತೇವೆ. ಆತ್ಮೀಯರೇ, ವಿಶೇಷ ಕಾರ್ಯಾಗಾರ ವಿಶೇಷತೆಗಳು. ಇದು ನಮ್ಮದೇ ಆದ workshop, V C C workshop ಎಂದು ಇದಕ್ಕೆ ನಾವು ಶೀರ್ಷಿಕೆಯನ್ನು ಇಟ್ಟಿದ್ದೇವೆ. ಪ್ರವೇಶ ಪರೀಕ್ಷೆಗೆ ಮೌಖಿಕ ಬೇಕಾಗುವ ಸಂಗೀತ ವಾದ್ಯಗಳಾದ ತಬಲಾ, ಹಾರ್ಮೋನಿಯಂ, ನಾಟಕ, ಯೋಗಾಸನ, ಏಕಪಾತ್ರ ಅಭಿನಯ, ದೇಶಭಕ್ತಿ ಗೀತೆ, ಭಾವ ಭಾವಗೀತೆ ಮತ್ತು ಸಾಯಿ ಭಜನೆ ಇನ್ನಿತರ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕಲಿಸಿಕೊಡುತ್ತೇವೆ. ಆತ್ಮೀಯರೇ, ಇಲ್ಲಿದೆ ಒಂದು ತುಣುಕ ಚಿತ್ರಣ ನಮ್ಮ ಕಾರ್ಯಾಗಾರದ್ದು.
ಸೂರ್ಯ ನಮಸ್ಕಾರ. ಸ್ಥಿತಿ. ಅಲ್ಲ ತುಮ ಹೋ ಏಸು ತುಮ ಹೋ ಬುದ್ಧ ಚುರಾಶ್ರಮ ಶ್ರೀ ಹರಿನಾಮ ಬ್ರಹ್ಮ ರೂಪ ಸಾಯಿ ಮಣ್ಣಿನಿಂದ ಆದ. ಗುರು ಬಂಧು ಸಖಾ ಹರಿ, ಮಾತಾ ಪಿತಾ ಗುರು ಬಂಧು ಸಖಾ ಹರಿ, ನಾರಾಯಣ ಸಾಯಿ ನಾರಾಯಣ.
ಆತ್ಮೀಯರೇ, ಇನ್ನು ಮುಂದಕ್ಕೆ ಅನೇಕ ಇಲ್ಲಿ ಇಲ್ಲಿ ಬರುವ ವಿದ್ಯಾರ್ಥಿಗಳಿಗೆ ವಸತಿ ಸಹಿತ ತರಬೇತಿ.
ಬಂಧು ಸಖಾ.
ಆತ್ಮೀಯರೇ, ಈ ಕಾರ್ಯಾಗಾರದ ಕೆಲವು ಚಟುವಟಿಕೆಗಳನ್ನು ನಾವು ನೋಡಿದೆವು. ಇಲ್ಲಿ ಮೌಲ್ಯನೀತಿ ಕಥೆಗಳು ಅಂದರೆ ರಾಮಾಯಣ, ಮಹಾಭಾರತ, ಕುರಾನ್, ಬೈಬಲ್ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಇದಕ್ಕೆ ನಾವು ಮಾರಲ್ ಸೈನ್ಸ್ ಎಂದು ಕರೆಯುತ್ತೇವೆ. ಆತ್ಮೀಯರೇ, ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ನಾವು ಕಾರ್ಯಾಗಾರಕ್ಕೆ ತೆಗೆದುಕೊಳ್ಳುತ್ತೇವೆ. ಐದನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು, ಏಳನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು. ಆತ್ಮೀಯರೇ, ನಾವು ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಹಾಗಾದರೆ ನಿಮಗೆ ಕಾರ್ಯಾಗಾರಕ್ಕೆ ನಿಮ್ಮ ಮಗುವನ್ನು ಸೇರಿಸಬೇಕೇ? ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಒಳ್ಳೆಯ ಸುವರ್ಣ ಅವಕಾಶವಿದೆ. ಭಾರತದ ಏಕಮಾತ್ರ ಶಾಲೆ, ಒಳ್ಳೆಯ ಸಂಸ್ಕೃತಿಯನ್ನು ನೀಡುವ ಶಾಲೆ, ಡಿಸಿಪ್ಲಿನ್. ಆತ್ಮೀಯರೇ, ಈ ಶಾಲೆಗೆ ಪ್ರವೇಶ ಪಡೆಯಬೇಕಾದರೆ ಅಜ್ಜ ಮುತ್ತಜ್ಜನ ಪುಣ್ಯ ಇರಬೇಕು ಮಗುವಿನ ಮೇಲೆ. ಹಾಗಾದರೆ ಇಲ್ಲಿ ಪ್ರವೇಶ ದೊರೆಯುತ್ತದೆ. ಆತ್ಮೀಯರೇ, ಒಳ್ಳೆಯ ಸುವರ್ಣ ಅವಕಾಶ, ವಿಶೇಷವಾದ ಕಾರ್ಯಾಗಾರ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮ್ಮ ಮಗು ಐದನೇ ತರಗತಿ ಅಥವಾ ಏಳನೇ ತರಗತಿ ಓದುತ್ತಿದ್ದರೆ. ಧನ್ಯವಾದಗಳು.